ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಂದರೆ ಗರ್ಭಿಣಿಯರಿಗೆ ಯೂರಿಂಗು ಜಾಸ್ತಿ ಪಾಸ್ ಆಗ್ತಾ ಇರುತ್ತೆ. ಅದು ಯಾಕಾಗುತ್ತೆ, ಅದು ಆಗೋದು ಒಳ್ಳೆಯದಾ ಕೆಟ್ಟದಾ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋ ತೊಗೊಂಡು ಬಂದಿದ್ದೀನಿ. ಬನ್ನಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆಯಿತಾ? ಹಾಗೆ ಗರ್ಭಿಣಿ ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ಯೂರಿನ್ ಪಾಸ್ ಆಗೋದು ಒಳ್ಳೆಯದೇ, ಏನೂ ತಪ್ಪೇನಂತಲ್ಲ. ಆದರೆ ಅತಿ ಅತಿ ಹೆಚ್ಚಾಗಿ ಹೋಗುತ್ತೆ. ಅದು ಒತ್ತಡ, ಮಗು ಬೆಳವಣಿಗೆ ಆಗ್ತಾ ಇರುತ್ತಲ್ಲ, ಗರ್ಭಚೀಲ ದೊಡ್ಡದು ಆಗ್ತಾ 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 ಒತ್ತಡ ಜಾಸ್ತಿ ಆದಂಗೆಲ್ಲ ಯೂರಿನ್ ಪಾಸು ಸ್ವಲ್ಪ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಕೆಲವೊಂದು ಟೈಮ್ನಲ್ಲಿ ಜಾಸ್ತಿ ಆಗುತ್ತೆ. ನೀವು ಅದನ್ನು ತಡೆಗಟ್ಟಬೇಡಿ, ಪ್ಲೀಸ್ ಪ್ಲೀಸ್ ತಡೆಗಟ್ಟಬೇಡಿ. ಅದು ಯೂರಿನ್ ಎಷ್ಟು ಪಾಸ್ ಆಗುತ್ತೋ ಅಷ್ಟು ಒಳ್ಳೆಯದು. ಹಾಗೆ ನಾರ್ಮಲ್ ಡೆಲಿವರಿಗೇನು ತುಂಬ ಉಪಯೋಗನೇ ಅಂತಲೇ ಹೇಳ್ಬೋದು. ಅದು ಯೂರಿನ್ ಎಷ್ಟು ಪಾಸ್ ಆಗುತ್ತೋ ಅಷ್ಟು ಚೆನ್ನಾಗೇ ಒಳ್ಳೆಯದು. ನೀವು ಹಾಗಂತ ಹೇಳಿ ನಾನು ನೀರು ಕುಡಿಯೋದೇ ಬಿಟ್ಬಿಡ್ತೀನಿ, ನೀರು ಕುಡಿಯೋದ್ರಿಂದ ಎಷ್ಟು ನೀರು ಯೂರಿನ್ ಪಾಸ್ ಆಗ್ತಾಯಿದೆ ಅಂತ ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ದಯವಿಟ್ಟು ಈ ತಪ್ಪನ್ನು ಮಾಡಬೇಡಿ. ಯೂರಿನ್ ಪಾಸ್ ಆಗುತ್ತೆ ಅಂದರೆ ನೀವು ದಯವಿಟ್ಟು ಹೋಗಿ ಯೂರಿನ್ ಪಾಸ್ ಮಾಡಿ. ಎಷ್ಟು ನಿಮಿಷಕ್ಕೊಮ್ಮೆ ಬರ್ತಾ ಇರುತ್ತೆ ಕೆಲವ್ರಿಗೆ, ಒಂದೊಂದು ಸಲ ಕೆಲವ್ರಿಗೆ ಒಂದೊಂದು ರೀತಿ ಇರುತ್ತೆ. ಅದು ಎಷ್ಟು ಪಾಸ್ ಆಗುತ್ತೋ ಅಷ್ಟು ಒಳ್ಳೆಯದು. ನಿಮಗೂ ಕೂಡ ನಾರ್ಮಲ್ ಡೆಲಿವರಿಗೆ ತುಂಬ ಉಪಯೋಗ ಅಂತಲೇ ಹೇಳ್ಬೋದು ಅದು. ಮತ್ತು ಜಾಸ್ತಿ ಏನಾದರೂ ವಾಸನೆ ಬರುತ್ತೆ ಅಂದರೆ, ಮತ್ತು ಚಿಕ್ಕ ಚಿಕ್ಕದು ಒಂದು ಹನಿ ಹನಿ ಥರ ಯೂರಿನ್ ಪಾಸ್ ಬರ್ತಾಯಿದೆ, ನಮ್ಗೆ ಉರಿ ಬರ್ತಾಯಿದೆ, ಮತ್ತು ಬ್ಲೆಡ್ ಸ್ವಲ್ಪ ಸ್ವಲ್ಪನೇ ಕಾಣಿಸ್ಕೊತಾ ಇದೆ ಅಂದರೆ ನೀವು ಆವಾಗ ಹಾಸ್ಪೆಟ್ಲಿಗೆ ಹೋಗಿ ಡಾಕ್ಟ್ರನ್ನು ಕನ್ಸಲ್ಟ್ ಮಾಡಿ. ಅಂದರೆ ಅವರು ಅದಕ್ಕಂತಲೇ ಔಷಧಿಗಳನ್ನು ಕೊಡ್ತಾರೆ, ಅದ್ರದ್ದು ಪ್ರೋಸೆಸ್ನ ಅವನು ಹೇಳ್ತಾರೆ ಏನು ಮಾಡಬೇಕಂತಂದೇಳಿ. ಅದು ಅತಿ ಹೆಚ್ಚು ಭಾಳ ಹೆಚ್ಚು ಅಂದರೆ ಭಾಳ ಅತಿ ಹೆಚ್ಚು ಒಳ್ಳೆಯದಲ್ಲ, ಅತಿ ಕಡಿಮೆಯೂ ಒಳ್ಳೆಯದಲ್ಲ. ಅದು ಒಂದು ರೀತಿಯಲ್ಲಿ ಹೋಗೋದೂ ಒಳ್ಳೆಯದೇ. ಅದರಲ್ಲೂ ಒಂದು ಸ್ಟೆಪ್ ಅಂತ ಇದೆ, ಆ ರೀತಿಯಲ್ಲಿ ಹೋದರೆ ಒಳ್ಳೆಯದು. ನೀವು ಆ ರೀತಿ ಅಂದ್ಕೊಂಬಿಟ್ಟು ನೀರು ಕುಡಿಯೋದೇ ಬಿಟ್ಬಿಡ್ತೀರಾ ಅಂತೇಳಿ ಆ ತಪ್ಪನ್ನು ಮಾಡಬೇಡಿ. ಬೆಳ್ತಾನೆ ನಿದ್ದೆ ಬರೋಲ್ಲ, ಅಷ್ಟು ದಿನಗಳು ತುಂಬ್ತಾ ತುಂಬ್ತಾನೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಅದಕ್ಕೂ ನಿಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ನಮಗೆ ಕೆಟ್ಟದ್ದಾ ಒಳ್ಳೆಯದಾ, ಈ ರೀತಿ ಹೋಗೋತ್ತು ಅಂತಂದೇಳಿ ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಉರಿ ಬರ್ತಾ ಇರುತ್ತೆ, ಬ್ಲೆಡ್ ಕಾಣಿಸ್ಕೊತಾ ಇರುತ್ತೆ ಕೆಲವೊಬ್ಬರಿಗೆ. ನಾನು ಎಲ್ರಿಗೂ ಅಂತ ಹೇಳ್ತಾಯಿಲ್ಲ, ಕೆಲವೊಬ್ರಿಗೆ ಆ ರೀತಿ ಆಗುತ್ತೆ. ಅದನ್ನು ನೀವು ನಿಮಗೆ ಅಲ್ಲೇ ಆಲ್ರೆಡಿ ಗೊತ್ತಾಗುತ್ತೆ ನಿಮಗೆ. ಆ ಟೈಮ್ನಲ್ಲಿ ಹೋಗಿ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಅತಿ ಹೆಚ್ಚು ಯೂರಿನ್ ಪಾಸ್ ಆಗೋದ್ರಿಂದ ಒಳ್ಳೆಯದು, ಅದರಿಂದ ಏನು ತೊಂದರೆ ಅಂತ ಏನಿಲ್ಲ ಇದೆ. ಬಟ್ ನಾವು ನೋಡಿಕೊಂಡು ಹುಷಾರಾಗಿ ಇರಬೇಕು, ನೋಡ್ಕೋಬೇಕು, ನಮ್ಮ ಹೆಲ್ತನ್ನು ನಾವೇ ನೋಡ್ಕೋಬೇಕು. ಆ ಟೈಮ್ನಲ್ಲಿ ಮಾತ್ರ ಹುಷಾರಾಗಿರಬೇಕು.
ಪ್ರತಿ ಒಂದು ಮಂತಿಂದನೂ ಸ್ಟಾರ್ಟ್ ಆಗುತ್ತೆ. ಆವಾಗ ನಮಗೆ ಅವಾಗಿಂದಲೇ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಮಂತ್ಲಿ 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 ಜಾಸ್ತಿ ಆಗ್ತಾನೆ ಹೋಗುತ್ತೆ. ಅದನ್ನು ನೀವು ನೋಡಿಕೊಂಡು ನಮಗೆ ಯಾವ ರೀತಿ ಹೋಗುತ್ತೆ, ನಮ್ಗೆ ಯಾವ ರೀತಿ ಇಲ್ಲ, ಇದರಿಂದ ಈ ಥರ ಹೋದರೆ ಒಳ್ಳೆಯದಾ, ಈ ಥರ ಹೋದರೆ ಒಳ್ಳೆಯದಾ ಅನ್ನೋದನ್ನು ತಿಳ್ಕೊಂಡು ನೀವು ಮುಂದೆ ವರೀರಿ. ನಾನು ಹೇಳಿದ್ನಲ್ವ, ಆ ರೀತಿ ಇದ್ದರೆ ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಇದು ನೀವು ಆವಾಗ ಈಗ ಒಂದೊಂದು ಸಲ ಏನಾಗುತ್ತೆ, ನೀವು ಟೀ ಜಾಸ್ತಿ ಕುಡಿಯೋದ್ರಿಂದನೂ ಯೂರಿನ್ ಪಾಸ್ ಜಾಸ್ತಿ ಆಗುತ್ತೆ. ಸ್ವಲ್ಪ ಟೀ ಕಡಿಮೆ ಮಾಡಿ, ಕಡಿಮೆ ಮಾಡೋದ್ರಿಂದ ಯೂರಿಂಗು ಇದಾಗುತ್ತೆ. ಟೀ ಬಿಟ್ಟು ಹಾಲು, ಡ್ರೈ ಫ್ರೂಟ್ಸು ಇವೆಲ್ಲ ತಿನ್ನಿ, ಒಳ್ಳೆಯದು. ಯಾಕಂದರೆ ಹೆಲ್ತಿಗೆ ಇರೋದ್ರ ಒನ್ ಟೈಮು ಇಲ್ಲ ಟೂ ಟೈಮ್ಸ್ ಕುಡಿದ್ರೆ ಒಳ್ಳೆಯದು. ಅತಿ ಜಾಸ್ತಿ ಕುಡಿಯೋದ್ರಿಂದನೂ ಎಲ್ರಿಗೂ ಸ್ವಲ್ಪ ತೊಂದರೆ ಆಗೋ ಚಾನ್ಸಸ್ಸು. ಟೀ ಬಿಟ್ಟರೆ ಒಳ್ಳೆಯದು. ಯಾಕಂದರೆ ಈಗ ನಮಗೆ ತಲೆ ನೋಯ್ತಾ ಇರುತ್ತೆ ಅಂತಂದೇಳಿ ಕುಡಿತೀವಿ, ಕುಡಿಬೇಕು, ಎಷ್ಟರಲ್ಲೇ ಅಷ್ಟು ಕುಡಿಬೇಕು. ಹಾಗೆ ನೀರನ್ನು ಜಾಸ್ತಿ ಕುಡೀರಿ. ಡೈಲಿ ಅಂದ್ರೂ ಒಂದು 4 ಲೀಟ್ರ್ 3 ಲೀಟ್ರ್ನಾದರೂ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಕುಡಿಲೇಬೇಕು. ಎಷ್ಟು ನೀರು ಕುಡಿತೀರೋ ಅಷ್ಟು ಒಳ್ಳೆಯದು, ಎಷ್ಟು ಯೂರಿನ್ ಪಾಸ್ ಆಗುತ್ತೋ ಅಷ್ಟು ಒಳ್ಳೆಯದು. ಅದು ಯೂರಿನ್ ಪಾಸ್ ಆಗೋಕ್ಕೂ ಒಂದು ರೀತಿ ಅಂತ ಇದೆ, ಆ ರೀತಿಯಲ್ಲಿ ಪಾಸ್ ಆದರೆ ತುಂಬಾ ಒಳ್ಳೆಯದು. ನಾರ್ಮಲ್ ಡೆಲಿವರಿಗಂತೂ ತುಂಬ ಚಾನ್ಸಸ್ ಜಾಸ್ತಿನೇ ಯೂರಿನ್ ಪಾಸ್ ಆದರೆ. ಈಗ ಏನೋ ಗರ್ಭಚೀಲ ದೊಡ್ಡದಾದಂಗೆಲ್ಲ, ಒತ್ತಡ ಜಾಸ್ತಿ ಆದಂಗೆಲ್ಲ, ಮಗುವಿನ ಒತ್ತಡ ಸ್ವಲ್ಪ ಜಾಸ್ತಿ ಆಗ್ತಾ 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 ಅದು ಮಗು ಪ್ರೆಜರ್ ಇದ್ದಾಗಲೇ ಸ್ವಲ್ಪ ಯೂರಿನ್ ಪಾಸ್ ಆಗುತ್ತೆ. ಆ ಟೈಮ್ನಲ್ಲಿ ನೀವು ಹೋಗಿ ಯೂರಿನ್ ಪಾಸ್ ಮಾಡಿ, ತಡೆ ಬಿಡಬೇಡಿ. ಮತ್ತು ಅದರಿಂದ ತೊಂದರೆಗಳು ಬರ್ತಾ ಹೋಗುತ್ತೆ, ಒಂದು ಹೋಗಿ ಇನ್ನೊಂದಾಗುತ್ತೆ. ಆ ತೊಂದರೆನ ನೀವು ತೊಗೋಬೇಡಿ. ಈಗ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನನ್ನ ವಿಡಿಯೋ ಈ ಇಷ್ಟವಾದಲ್ಲಿ ಲೈಕ್, ಶೇರ್, comment ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾ ಇದೆ, ಪೂರ್ತಿ ವಿಡಿಯೋ ನೋಡಿ, ನಮ್ಮ ವಿಡಿಯೋನ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಆಯಿತಾ ಎಲ್ಲರೂ. ಓಕೆ, ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಇದರಲ್ಲಿ ನಿಮಗೆ ಇನ್ನೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಅದು ಗರ್ಭಿಣಿ ಸ್ತ್ರೀಯರಿಗೆ ಸರ್ವೇ ಸಾಮಾನ್ಯ ಮೂತ್ರ ವಿಸರ್ಜನೆ ಆಗೋದು. ಅದು ಸ್ವಲ್ಪ ಸ್ವಲ್ಪ ಏನಾದ್ರು ಕಂಡು ಬಂದಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ಅತಿ ಆಲೋಚನೆ ಬೇಡ, ಯಾವುದಕ್ಕೂ ಟೆನ್ಷನ್ ಬೇಡ. ನೀವು ಕೆಲವೊಂದು ಟಿಪ್ಪನ್ನು ಪಾಲಿಸಿದರೆ, ಈ ರೀತಿ ಹೇಳೋದನ್ನು ಸ್ವಲ್ಪ ನೋಡಿಕೊಂಡ್ರೆ ನೀವು ಆರಾಮ್ಸೆ ಇರ್ಬೋದು. ಹಾಗೆ ತುಂಬಾ ಬೆಳ್ತನೂ ರಾತ್ರಿ ಇಡೀ ಹೋಗ್ತಾ ಇರುತ್ತೆ. ಆ ರೀತಿ ಅಂತ ಹೇಳಿ ನೀವು ಮೂತ್ರ ವಿಸರ್ಜನೆ ಮಾಡದೇ ಇರಬೇಡಿ. ದಯವಿಟ್ಟು ನಿಮ್ಮನ್ನು ನೀವೇ ಕಾಪಾಡಿಕೊಳ್ಳಿ ಅಂತ ನಾನು ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟನ್ನು ಮಾಡಿರಿ ಅಂತ ಕೇಳ್ಕೊಳ್ತೀನಿ. Okay, bye, take care.